ಬಡಗಿ ಕೆಲಸಗಾರರ ಕ್ಷೇಮ ಅಭಿವೃದ್ಧಿ ಸಂಘದ ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ಏರ್ಪಡಿಸಲಾಯಿತು ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ರವರು ಹತ್ತು ಎಕರೆ ಹದಿನೆಂಟು ಗುಂಟೆ ಜಮೀನನ್ನು ಕುಶಲ ಕಾರ್ಮಿಕರಿಗೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಮನೆ ನಿರ್ಮಿಸಲು ನಾನೂರ ಹದಿನೆಂಟು ಸೈಟುಗಳು ಕುಶಲ ಕಾರ್ಮಿಕರಿಗೆ ನೀಡಿದೆ ಆದರೆ ಬಾಕಿ ಹಣವನ್ನು ಒಂದು ತಿಂಗಳ ಒಳಗೆ ಚಂದಾದಾರರು ತಪ್ಪದೇ ಕಟ್ಟಬೇಕೆಂದು ಮನವಿ ಮಾಡಿಕೊಂಡರು ನಾನು ಡಿಸ್ಟಿಕ್ ಸರ್ ಡಿಸ್ಟಿಕ್ ಪ್ರೆಸಿಡೆಂಟು ಇವರು ಡಿಸ್ಟಿಕ್ ಕಾರ್ಯದರ್ಶಿ ನಮ್ಮ ಡಿಸ್ಟ್ರಿಕ್ಟ್ ಖಜಾಂಚಿ ನಮ್ಮ ಡೈರೆಕ್ಟ್ರ್ ಅವರು ಸುರೇಶ್ ಶಂಕರಿ ಇವರು ಬಂದದ ಸುಧೇಟ್ರು ಕೆ ಜಿ ಜಗದೀಶ್ ಎಲ್ಲ ಎಲ್ಲ ಒಂದು ಕಾರ್ಯಕರ್ತರು ಪೂರ್ತಿ ಸೇರಿ ನಮ್ಮ ಸಂಘದಿಂದ ಇವತ್ತು ಫಸ್ಟ್ ಮೀಟಿಂಗ್ ಮಾಡ್ತಿರ್ತೀವಿ ಏನಂದರೆ ವಿಚಾರ ಏನಂದರೆ ರಾಜೀವ್ ಗಾಂಧಿ ಸ್ಕೀಮಿಂದ ನಾಲ್ನೂರ ಹದಿನೆಂಟು ಜನಕ್ಕೆ ಒಂದು ಪ್ರವಾಹ ಮಾಡೋದು ಯೋಚಿಸಿದರೆ ಒಂದು ಜಮೀನು ಖರೀದಿ ಮಾಡಿದ್ವಿ ಹತ್ತೆಕಡೆ ಹದಿನೆಂಟು ಕೊಟ್ಟಿದ್ದೀವಿ ನಾವು ಖುದ್ದಾಗಿ ಜಮೀನು ಖರೀದಿ ಮಾಡಿ ಒಂದು ಒಳ್ಳೇದಾಗ್ತಕ್ಕಂಥ ಒಂದು ಮನೆ ಕಟ್ಟೋ ಯೋಚನೆ ಒಂದು ಇಟ್ಕೊಂಡ್ವಿ ಒಂದು ಇವತ್ತಿಗೆ ಹದಿನಾರು ಹದಿನಾಲ್ಕು ವರ್ಷ ಆಗಿದೆ ಜನ ನಮಗೆ ಒಂದು ಅರ್ಧ ಪರ್ಸೆಂಟ್ ಒಂದು ಇಪ್ಪತ್ತು ಐವತ್ತು ಪರ್ಸೆಂಟ್ ನಮಗೆ ಹಂಸದಾಗ ಕೂರ್ತು ದುಡ್ಡು ಕಟ್ಟಿರೋದು ಐವತ್ತು ಪರ್ಸೆಂಟ್ ಇನ್ನೂ ದುಡ್ಡು ಕಟ್ಟಿಲ್ಲ ಏನು ಹೇಳ್ತಾರೆ ಅದು ಆಗಿಲ್ಲ ಜಮೀನು ಆ ಜಮೀನೇ ಇಲ್ಲ ಏನೇನೋ ಹೇಳ್ತಾರೆ ಪಾಪ ಅವ್ರಿಗೆ ತಿಳುವಳಿಕೆ ಕಮ್ಮಿ ಇರಬಹುದು ಅದರಿಂದ ನಾವು ನಮಗೆ ಕೈಯಿಂದ ದುಡ್ಡು ಹಾಕಿ ನಾವು ಮಾಡಿದ್ದೀವಿ ಅವರೂ ವಸೂಲಿ ಮಾಡಿದ್ದಾರೆ ನಾವು ನಾವೂ ದುಡ್ಡು ಸಹಕಾರ ಅವರು ಕೊಟ್ಟಿದ್ದಾರೆ ಅವ್ರ ಮೇಲೆ ದಾಖಲೆ ಎಲ್ಲ ಕೊಟ್ಟು ನಾವು ಇದಕ್ಕೆ ಕೊಟ್ಟಿದ್ವಿ ಮುನ್ಸಿಪಾಲ್ಟಿ ಕೊಟ್ಟಿದ್ವಿ ಪಪ್ಪಿಯವರು ಎಮ್ ಎಲ್ ಅವರು ಭಾಳ ಸಹಕಾರ ಮಾಡಿದ್ದಾರೆ ನಮಗೆ ಭಾಳ ಮೊದಲಿಂದಾನೋ ಅವರು ನಮ್ಗೆ ಯಾವಾಗ ನಮ್ಮ ಇದಾಯಿತು రాజవ్ గాంధి స్కీమ్ వారు నగరసభె మీటింగ్ మీటింగ్ మి పాస్ మనం మీ జల్ నూ స్వల్ప ప్రాబ్లమ్ ఐతే రోడిన్ ప్రాబ్లమ్ ఆ రోడూ సాల్వ్ ఆగ్ ఇవ రోడింది అలెన్షన్ అంబులెన్స్ ఆయన ఆ అమ్ములెన్స్ అనుభవ ప్రోడన్ ఆతా ఇల్లు చాలు ఆకత్తు బాగా ఇత స్వల్ప నమే డి అంద ఎస్ జనంతో ఫలనుభవి కూడా సార్ ఇంకా నన్ను ఫిఫ్టీ పర్సెంట్ ఇన్నూరు జనంతో ధుడ్ బర్ సార్ ಇನ್ನೂರು ಜನ ಇನ್ನೂರ ಹತ್ತು ಜನಕ್ಕೆ ಬಹಳ ಸತಿ ಕೊಡ್ರಪ್ಪ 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 ಅಂತ ಹೇಳಿ ಕೊಡ್ತಾ ಇಲ್ಲ ಆಗಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದಾರೆ ನಾವು ರಿಕಾರ್ಡ್ ಸಮೇತ ನಮ್ಮ ಹತ್ರ ಐತೆ ದಾಖಲೆ ಸಮೇತ ಐತೆ ನಮ್ಮ ನಾವು ರಿಜಿಸ್ಟ್ರೇಷನ್ ಮಾಡ್ಬಿಟ್ಟು ನಾವು ಆಮೇಲೆ ಸಂಜೆದಿಂದ ಇದು ನಗರಸಭೆಗೆ ರಿಜಿಸ್ಟ್ರೇಷನ್ ಮಾಡಿದೀವಿ ಅದು ತಿಳ್ಕೊಂಡು ಅವ್ರು ಕೊಡ್ಲಿ ನಮ್ಗೆ ಬಂದು ಮಾಹಿತಿ ತಿಳ್ಕೊಳ್ಲಿ ಎಲ್ಲ ವಿಚಾರ ನಾವು ಹೇಳ್ತೀವಿ ಏನಂದರೆ ದಾಖಲೆ ಸಮೇತ ಕೊಡ್ತೀವಿ ಅವರು ಸುಮ್ ಸುಮ್ಮನೆ ಯಾರು ಯಾರ ಇಲ್ಲ ದಾಖಲೆ ನಮ್ಮ ಜಮೀನನ್ನು ದುಡ್ಡು ಕೊಡಲಿ ಸಾಕು ನಮಗೆ ಏನು ರಾಜೀವ್ ಗಾಂಧಿ ಸ್ಕೀಮಿನ ಸಾಂಕ್ಷನ್ ಆಗಿದೆ ವಿಶೇಷ ಅನ್ನದಾನ ನಾನ್ನೂರ ಹದಿನೆಂಟು ಜನಕ್ಕೆ ನಾನ್ನೂರ ಹದಿನೆಂಟು ಜನಕ್ಕೆ ವಿಶೇಷ ಅನ್ನದಾನ ಒಳ್ಳೆ ಅದು ಗಿನೆಂಟ್ ಆಗ್ತದೆ ಒಳ್ಳೆ ಆಮೇಲೆ ಇವಾಗ ಕೋಟಿಗಟ್ಟಲೆ ಜಾಗ ಆಗಿದೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಇವರು ಜನರು ದುಡ್ಡು ಕೊಡ್ತಾಯಿಲ್ಲ ದುಡ್ಡು ಕೆಡೋಕ್ಕಾದರೆ ನೀವು ಆ ಮೇಲೆ ಕೊಡ್ತೀವಿ ನಾವೆಲ್ಲಿಂದ ಕೈಯಿಂದ ಹಾಕೋಣ ಸರ್ ಕೈಯಿಂದ ಐದು ಲಕ್ಷ ಆರು ಲಕ್ಷ ಹತ್ತು ಲಕ್ಷ ನಾವು ಹಾಕಿದ್ವಿ ಕೈಯಿಂದ ಬಂಡೆ ಇತ್ತು ಗುಡ್ಡ ಇತ್ತು ಪೂರ್ತಿ ಎಲ್ಲ ಮಾಡಿದ್ವಿ ಪೂರ್ತಿ ಈಗ ಸರ್ಕಾರನು ಸರ್ಕಾರದ ಮಂಜೂರಾತಿ ಆಗಿದೆ ಫಲಾನುಭವಿಗಳ ಪಟ್ಟೆನೂ ರೆಡಿ ಇದೆ ಈಗ ಜನ ದುಡ್ಡು ಕೊಡಬೇಕಷ್ಟೇ ದುಡ್ಡು ಕೊಟ್ಟರೆ ದುಡ್ಡು ಕೊಟ್ರೆ ಚಾಲು ಆಗುತ್ತೆ ಸರ್ ನಮಗೆ ಸಣ್ಣ ಪುಣ್ಯಕ್ಕೆ ಅವ್ರಿಗೇನೋ ಗಡುವು ಕೊಟ್ಟಿದ್ರೆ ಇಷ್ಟು ದಿನ ಒಳಗೆ ನೀವು ಕಟ್ಟಬೇಕು ಇಲ್ಲ ಅಂದ್ರೆ ಭಾಳ ಆಕ್ಷಿಣೆ ತಗೊಳ್ತೀವಿ ಅಂತ ಹೇಳೋದಕ್ಕೆ ಸರ್ ಪೇಪರ್ ಮುಖಾಂತರ ಹೇಳಿದ್ವಿ ಟಿ ವಿ ಹೇಳಿದ್ವಿ ಏನಾದ್ರೂ ಕೊಡ್ತಾಯಿಲ್ಲ ಏ ಅದು ಆಗೋಲ್ಲ ಬಿಡ್ರಿ ಜಾಕಿನಿಂದ ಆಗೋಲ್ಲ ನಮ್ಮ ಜಿಲ್ಲಾ ಬಗ್ಗೆ ಕೆಲಸಗಳ ಆಗಲ್ಲ ದಾಖಲೆ ಐತೆ ರೇ ದಾಖಲೆ ಐತೆ ನೋಡ್ಕೊಳ್ಳಿ ಹತ್ತಿರ ಹದಿನೆಂಟು ಗುಂಟೆ ರೆಡಿ ಐತೆ ನಗರಸಭೆಗೆ ಕೊಟ್ಟಿದ್ದೀವಿ ಅದು ಆಗಲ್ಲ ಗೊತ್ತಾಗಲ್ಲ ಈಗ ಫಲಾನುಭವಿಗಳ ದುಡ್ಡು ವಸೂಲಿ ಮಾಡೋಕೆ ಏನು ಕ್ರಮ ಕೈಗೊಳ್ತೀರಾ ಅವ್ರಿಗೆ ಗಡುವು ಕೊಡ್ತಿದ್ದೀರಾ ಅದನ್ನ ನಿಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಏನ್ ತೀರ್ಮಾನ ಮಾಡಿದೀರಾ ಅದನ್ನ ಹೇಳಿ ಮೇ ಮೂವತ್ತೊಳಗೆ ಅವ್ರು ಕೊಟ್ಟಿದ್ರೆ ಅವ್ರದು ನಾವು ಹಾಕೊಂತೀವಿ ಮೇ ಮೇ ಮೂವತ್ತೊಳಗೇನೆ ಕೊಡ್ಬೇಕು ಅವರು ಏನು ಆಮೇಲೆ ಇಲ್ಲ ಅಂದರೆ ಕೈ ಬಿಡ್ತೀವಿ ದುಡ್ಡು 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 ಕೈ ಬಿಡಬೇಕು ದುಡ್ಡು ಅವರು ಮೇ ಮೇ ತಿಂಗಳ ಲಾಸ್ಟ್ ಇನ್ನೊಂದು ತಿಂಗಳ ಹತ್ತು ದಿವಸ ಐತೆ ಹತ್ತು ಹತ್ತು ಒಂದು ತಿಂಗಳು ಒಂದು ದಿವಸ ಆಗೈತಿ ಒಂದು ತಿಂಗಳು ಕರೆಕ್ಟಾಗೈತಿ ನಾವು ಇದು ಲಾಸ್ಟ್ ಇದು ಯಾವುದೇ ತರ ನಾವು ಕೊನೆ ಗಡು ಒಂದು ಒಂದು ತಿಂಗಳು ಗಡು ಕೊಟ್ಟರೆ ಸತ್ಯ ಕೊಟ್ಟಿದ್ದೀವಿ ಐದು ವರ್ಷದಿಂದ ಆರು ವರ್ಷದಿಂದ ಇವ್ರ ತಪ್ಪು ನಮ್ಮ ತಪ್ಪಿಲ್ಲ ಹದಿನೈದು ವರ್ಷದಿಂದ ಮಾಡಿದ್ರು ಅಂದರೆ ಈಗ ಒಂದು ತಿಂಗಳು ಒಳಗಡೆ ಫಲಾನುಭವಿಗಳು ದುಡ್ಡು ಕಟ್ಟಬೇಕು ಕಟ್ಟಬೇಕು ಸಂಘ ನಿಯಮ ಪ್ರಕಾರ ಷರತ್ತು ಪ್ರಕಾರ ಇಲ್ಲ ಅಂದ್ರೆ ಅವ್ರ ಮೆಂಬರ್ ತೆಗಿತೀರ ಮೆಂಬರ್ಶಿಪ್ ತೆಗಿತಿ ಬೇರೆಯವ್ರಿಗೆ ಕೊಡ್ತೀರಾ ಆ ಬ್ಯಾರಿಗೆ ಕೊಡ್ತೀವಿ ಅವಕಾಶ ಕೊಡ್ತೀವಿ ನಾವು ಇವಾಗ ಚಾಲನೆ ಕೊಡ್ಬೇಕು ನಾವೆಲ್ಲ ಲೀಸ್ಟ್ ಕೊಡ್ಬೇಕು ಸಂಘದ ಲೀಸ್ಟ್ ಕೊಡ್ಬೇಕು ಅದೇ ಏನ್ ನಾವು ಸಂಘದಿಂದ ತೀರ್ಮಾನ ಮಾಡ್ತೇವೆ ಅಷ್ಟು ದುಡ್ಡು ಕೊಡ್ಬೇಕಾಗ್ತದೆ ನಮಸ್ತೆ